ನಾನು ಬಂದು ರೈತರ ಪರ ಹೋರಾಟ ಮಾಡಬೇಕಂತೇಳಿ, ರೈತರಿಗೆ ಸರಿಯಾದ ರೀತಿಯಲ್ಲಿ ನಿಗದಿಯಾದ ಬೆಲೆ ಸಿಗ್ತಾ ಇಲ್ಲ. ನಾನು ರೈತರ ಮಗನೇ. ನಾನು ಇದುವರೆಗೆ ನಾನು ನೋಡ್ತಾ ಇದ್ದೀನಿ, ಯಾರೋ ಟವಲ್ ಹಾಕ್ಕೊಂಡು 500 ರೂಪಾಯಿ, 1000 ರೂಪಾಯಿ ಕೈ ಚಾಚ್ತಾರೆ. ಆದರೆ ಪ್ರಾಂಪ್ಟಾಗಿ ಕೆಲಸ ಮಾಡೋರಿಗೆ ಯಾವತ್ತೂ ಬೆಲೆ ಇಲ್ಲ. ಇಲ್ಲಿ ನೋಡಿದ ಮೇಲೆ ನನಗೆ ಭಾಳ ಅನುಭವ ಆಗ್ತಿದೆ. ನಾನು ನಮ್ಮ ಊರಿಗೆ ಹೋಗಿ ಸಂಘಟನೆ ಮಾಡಬೇಕು. ನಾನು ಇವತ್ತು ಮೈಸೂರಿನಲ್ಲಿ ಅರಮನೆ ಟೌನ್ ಹಾಲ್ನಲ್ಲಿ ಇವತ್ತು ಅದ್ದೂರಿ ಕಾರ್ಯಕ್ರಮದಲ್ಲಿ ನನ್ನನ್ನು ಬಂಜಾರ ಸಮಾಜದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿದಂಥ ಇಂಗಲ್ಗುಪ್ಪೆ ಕೃಷ್ಣೇಗೌಡರು ಸರ್ ಅವರಿಗೆ ನಾನು ಹೃದಯಪೂರ್ವಕವಾಗಿ ಧನ್ಯವಾದವನ್ನು ಅರ್ಪಿಸುತ್ತೇನೆ. ಮತ್ತು ಮುಂದಿನ ದಿನಗಳಲ್ಲಿ ಯಾವುದೇ ಕಾರ್ಯಕ್ರಮ ಇರಲಿ, ರೈತರದಿರಲಿ, ನಾನು ಯಾವತ್ತಾದರೂ ಸದಾ ಸಿದ್ಧವಾಗಿ ನಾನು ಹೋರಾಟ ಮಾಡಲಿಕ್ಕೆ ನಾನು ಸದಾ ಸಿದ್ಧವಾಗಿ ನಿಂದಿರ್ತೇನೆ. ಯಾವುದು ಅತಿ ಹೆಚ್ಚಿನ ಜನಸಂಖ್ಯೆ ಕರೆದು ನಮ್ಮ ಊರಿನಲ್ಲಿ ನಾನು ಕಾರ್ಯಕ್ರಮವನ್ನು ಮಾಡಬೇಕು ಮತ್ತು ನಮ್ಮೂರಿನ ರೈತರು ಯಾವ ಥರ ಹಿಂದುಳಿದಿದ್ದಾರೆ, ಅವರಿಗೆ ಯಾವ ಥರ ಮುಂದೆ ತೊಗೊಂಬರ್ಬೇಕಂತೇಳಿ ಆಲ್ರೆಡಿ ನಾನು 25 ದಿನ ಆಯಿತು ನಾನು ಇಲ್ಲಿ ಬಂದು.
ನಮ್ಮ ನಡೆ ರೈತರ ಕಡೆ.
ನನ್ನ ನಡೆ ರೈತರ ಕಡೆ. ಈ ಕಾರ್ಯಕ್ರಮವನ್ನು ನಾನು ನೋಡಿದ ಮೇಲೆ ಗೊತ್ತಾಯಿತು, ನಾನು ಒಳ್ಳೆ ರೈತರಿಗೆ ಒಂದು ನಿಗದಿಯಾದ ಬೆಲೆಯನ್ನು ರಾಜ್ಯದ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರಿಗೆ ಮನವಿ ಮಾಡಬೇಕು. ನನ್ನ ಒಂದು ಯುವಕರ ಪೀಳಿಗೆಯಲ್ಲಿ ನಾನು ಹೋರಾಟ ಮಾಡಿ ತೋರಿಸಿ ಈ ಸರ್ಕಾರಕ್ಕೆ, ರಾಜಕಾರಣಿಗಳಿಗೆ, ಯಾವ ಅಧಿಕಾರಿಗಳು ರಾಜಕಾರಣಿ ಗುಲಾಮರಾಗಿ ಆಗಬಾರ್ದು. ರೈತರ ಪರವಾಗಿ ನಿಯತ್ತಿಂದ ಕೆಲಸ ಮಾಡಿ ರೈತರಿಗೆ ಅನುಕೂಲ ಆದಂಗೆ ನಾವು ಕೆಲಸ ಮಾಡಬೇಕು ಅಂತೇಳಿ ನಾನು
ಯಾವ ಭ್ರಷ್ಟ ರಾಜಕಾರಣಿಗಳಿಗೂ
ನಾನು ಅರ್ಪಣೆ ಮಾಡಿ ನಾನು ಇವತ್ತು ಕರ್ನಾಟಕ ಬಂಜಾರ ಸಮಾಜದ ರಾಜ್ಯಾಧ್ಯಕ್ಷರಾಗಿ ನಾನು ಆಯ್ಕೆ ಘೋಷಣೆ ಮಾಡಿದಂಥ ಇಂಗ್ಲುಗುಪ್ಪೆ ಕೃಷ್ಣ ಸರ್ ಅವರಿಗೆ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನನ್ನ ಹೆಸರು ಬಂದು ಸುರೇಶ್ ನಾಯ್ಕ, ವಿಜಯನಗರ ಜಿಲ್ಲಾ ಹುನಡಿ ತಾಲೂಕು ದಾಸರಳ್ಳಿ ತಾಂಡ. ನನ್ನ ಹೆಸರು ಬಂದು ಸುರೇಶ್ ನಾಯ್ಕ, ವಿಜಯ
ಜಿಲ್ಲಾ DC office ಮುಂದೆ ನಾನೆಲ್ಲ ಒಕ್ಕೂಟದ ಸಮುದಾಯದ ಜೊತೆಗೆ, ನಿಮ್ಮೆಲ್ಲರ ಜೊತೆಗೆ ನಾವೆಲ್ಲರೂ ಕೂಡ ಅಲ್ಲಿ ಹೋರಾಟವನ್ನು ಮಾಡಿ ಆ ಮಹಿಳೆಯರಿಗೆ ನ್ಯಾಯವನ್ನು ಕೊಡಿಸೋಣ, ಆ ರೈತರಿಗೆ ಬೆಳೆದಂತ ಬೆಳೆದ ದುಡ್ಡನ್ನು ಅವ್ರು ಕೊಡಿಸುವಂತ ಕೆಲಸವನ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಕೂಡ ನಮಸ್ಕರಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಜವಾನ್, ಜೈ ಕಿಸಾನ್.
ಇದೀಗ ಮೈಸೂರಿನ ಜಿಲ್ಲಾಧ್ಯಕ್ಷರಾಗಿರುವಂತಹ ಮಾಲಿಕ್ ಆವರ್ತಿ ಅವರು ಒಂದೆರಡು ಮಾತುಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತೇನೆ.